ಅಪ್ಪ, ನನಗೆ ನನ್ನ ತವ್ರ ಮನೇಲಿ ಸಿರಿತನ ತುಂಬಿ ತುಳುಕ್ತಿದೆ ಅಪ್ಪ. ಇದ್ರಿಗಿಂತ ಒಂದು ಹೆಣ್ಣಿಗೆ ಇನ್ನೇನಪ್ಪ ಸಿರಿತನ ಬೇಕು? ಇನ್ಯಾವ ಸಂಪತ್ತು ಬೇಡಪ್ಪ, ಇಷ್ಟೇ ಸಾಕು. ಅಮ್ಮ, ಅಪ್ಪ, ನಾನಿನ್ ಹೋಗಿ ಬರ್ತೀನಿ. ನಿಮ್ಮ ಮಗಳಿಗೆ ಆಶೀರ್ವಾದ ಮಾಡಿ ಕಳಿಸ್ಕೊಡಿ ಅಪ್ಪ.
ಪ್ಲೀಸ್ ಅಕ್ಕ, ಹೊರಟೋಗ್ತೀನಿ ಅನ್ಬೇಡ್ವೆ, ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳೆ.
ಅಪ್ಪ, ನನಗೆ ಆಶೀರ್ವಾದ ಮಾಡಿ.
ಹೆಣ್ಣು ಸಂಸಾರದ ಕಣ್ಣಂತೆ, ಬಾಳಿನ ಬೆಳಕು ಹೆಣ್ಣು, ಬಾಳಿನ ಮೂಲ ಹೆಣ್ಣು, ನೀನಾಗು ಮಗಳೇ ಎಂದು ಸತಿ ಸಂಸಾರದ ಜ್ಯೋತಿ, ಸತಿ ಸಂಸಾರದ ಜ್ಯೋತಿ.
ನೂರಾರು ವರ್ಷ ಮುತ್ತೈದೆಯಾಗಿ ಬಾಳಮ್ಮ.
ಮಗಳೇ, ಸುಖವಾಗಿ ಬಾಳಮ್ಮ. ನಿನ್ನ ಗಂಡನ ಮನೆಯಲ್ಲಿ ಯಾವ ಕಷ್ಟನೂ ಬಾರ್ದಿರೋ ಹಾಗೆ ನಿನ್ನ ಗಂಡ ನೋಡ್ಕೊಳ್ಳಿ. ತವ್ರ ಮನೆ ಕಡೆ ನಿನಗೂ ಒಂದು ದಿನಕ್ಕೂ ಗಮನ ಬರ್ದಿರೋ ಹಾಗೆ ನಿನ್ನ ಗಂಡ ನಿನ್ನ ಪ್ರೀತಿಯಿಂದ ನೋಡ್ಕೊಳ್ಳಿ. ನಿನ್ನ ನಾನ್ ಬೇಡೋದಿಷ್ಟೇ ಅಮ್ಮ ದೇವರಲ್ಲಿ. ತಂದೆ ತಾಯಿ ಅನ್ನೋ ನೆನಪು ಸಹ ನಿನಗ್ ಬರಬಾರ್ದು. ಅಷ್ಟು ಸುಖವಾಗಿರಮ್ಮ. ಇನ್ನ ದೇವರಲ್ಲಿ ನಾನಿನ್ನೇನು ಬೇಡ್ಕೊಳ್ಳಲ್ಲ. ಪ್ರಪಂಚದಲ್ಲಿರೋ ಎಲ್ಲ ತಂದೆ ತಾಯಿಗಳು ತನ್ನ ಹೆಣ್ಣು ಮಕ್ಕಳು ಚೆನ್ನಾಗಿರ್ಬೇಕು ಅಂತಾನೆ ಅಮ್ಮ ಬೇಡ್ಕೊಳ್ಳೋದು. ಹೋದ ಮನೆಯಲ್ಲಿ ಶ್ರೀಮಂತಿಕೆ ಇಲ್ಲ ಅಂದ್ರೂ ಚಿಂತೆ ಇಲ್ಲ, ನನ್ನ ಮಗಳು ಒಂದೊತ್ತು ನೆಮ್ಮದಿಯಾಗಿ ಅನ್ನ ತಿನ್ಲಿ ಅಂತ ಬೇಡ್ಕೋತಾರೆ. ಹೋಗ್ಬಿಟ್ ಬಾ ಅಮ್ಮ, ಹೋಗ್ಬಿಟ್ ಬಾ.
ಬರ್ತೀನಿ ಅಪ್ಪ, ನಾನು ಹೋಗಿ ಬರ್ತೀನಪ್ಪ, ನಾನು ಬರ್ತೀನಮ್ಮ. ಅಮ್ಮ, ನಾನು ಬರ್ತೀನಿ ಅಮ್ಮ.
ನಾನ್ ಬರ್ತೀನಪ್ಪ. ಅಪ್ಪ.
ಶಕೀಲ,
ನನ್ನ ಮಗಳು ಗಂಡನ ಮನೆಗೆ ಹೋಗ್ತಿದ್ದಾಳೆ ರೀ. ನಾವ್ ಅಳ್ಬಾರ್ದು. ಹತ್ತು ಕರೆದು ಮಗಳನ್ನ ಕಳ್ಸ್ಕೊಡಕ್ಕಾಗುತ್ತಾ? ಬೇಡ ರೀ, ಅವಳು ಚೆನ್ನಾಗಿರ್ಬೇಕು. ಇಲ್ಲಡಿ, ನಾವು ಕಷ್ಟ ಪಡೋಣನ್ರಿ. ಇರೋ ಕಷ್ಟ ಎಲ್ಲ ತಂದೆ ತಾಯಿ ಆದ ನಮಗೆ ಇರ್ಲಿ. ನಮ್ಮ ಮಕ್ಕಳು ಸಂತೋಷವಾಗಿರ್ಲಿ ಅಂದ್ರೆ ಸಂತೋಷವಾಗಿರ್ಲಿ.
ರೇಣುಕಾ, ಇದುವರೆಗೂ ನಮ್ ಜೊತೆಲೇ ಬೆಳೆದು ಈಗ ಇನ್ನೊಂದು ಮನೆಯ ಜ್ಯೋತಿ ಬೆಳಗಲು ಹೊರಟಿದ್ದಾಳೆ. ಅವಳು ಸುಖವಾಗಿದ್ದಳು, ಕಷ್ಟ ಅನುಭವಿಸ್ತಾ ಇದ್ದಳು, ಗೊತ್ತಿಲ್ಲ ಕಣೆ, ಗೊತ್ತಿಲ್ಲ.
ಯಾಕ್ರಿ ಈ ರೀತಿ ಮಾತಾಡ್ತೀರಾ?
ಇಲ್ಲ ಕಣೆ,
ನಮ್ಮ ಮಗಳು ನಾವು ಮಾಡಿರೋ ಪೂಜೆ ಫಲದಿಂದನಾದ್ರೂ ಅವಳು ಸುಖವಾಗಿ ಬಾಳ್ಲಿ ರೀ. ನಾವು ಕಷ್ಟ ಅನುಭವಿಸಿದ್ರೆ ಚಿಂತೆ ಇಲ್ಲ ರೀ. ನಮ್ಮ ಮಗಳು ಚೆನ್ನಾಗಿ ಬಾಳೆ ಬಾಳ್ತಾಳೆ. ಆ ದೇವ್ರು ಇರೋದು ಸತ್ಯ ಆದ್ರೆ ನನ್ನ ಮಗಳು ಗಂಡನ ಮನೆಯಲ್ಲಿ ಸುಖವಾಗಿ ಬಾಳಪ್ಪ.
ಎಲ್ಲ ಎಲ್ಲ ದೇವರಿಚ್ಛೆ ಕಣೆ. ಬಾರೆ ಹೋಗೋಣ.
ಮುತ್ತಂತ ಮಗಳ ಮಡಿಲನ್ನು ತುಂಬಿ ಪತಿಯ ಮನೆಗೆ ಬೀಳ್ಕೊಟ್ಟರು, ಮುತ್ತಂತ ಮಗಳ ಕಳಿಸಿದರು. ಆ ಆ ಆ.